ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ? ಏನ್ ಹೇಳ್ತಾ ಇದ್ರು? ಭಾರತದ ಎಕಾನಮಿ ಡೆಡ್ ಆಗಿದೆ, ರಷ್ಯಾದ ಎಕಾನಮಿ ಜೊತೆಗೆ ಭಾರತದ ಎಕಾನಮಿ ಸಹ ಮುಳುಗಿ ಸಾಯಲಿ, ಈ ರೀತಿ ಶಾಪ ಹಾಕಿ ಭಾರತದ ಅರ್ಥವ್ಯವಸ್ಥೆ ನಾಶ ಆಗ್ಲಿ ಅಂತ ಶಪಿಸಿದ್ದು ಯಾರು? ಸೋ ಕಾಲ್ಡ್ ತನ್ನನ್ನು ತಾನು ಸೂಪರ್ ಪವರ್ ಅಂತ ಕರೆಸಿಕೊಳ್ಳೋ ಬಡಪೋಲೆ ಟ್ರಂಪ್. ಕೆಲಸಕ್ಕೆ ಬಾರದ ಡೊನಾಲ್ಡ್ ಟ್ರಂಪ್ ರ ಮುಖಕ್ಕೆ ಭಾರತ ಈಗ ಯಾವ ರೀತಿ ಬಾರಿಸಿದೆ ಅಂದ್ರೆ ಸುಧಾರಿಸಿಕೊಳ್ಳೋದಿಕ್ಕೆ 3 ದಿವಸ ಬೇಕು. ಕೆಲವೇ ವಾರಗಳ ಹಿಂದೆ ಭಾರತದ ಎಕಾನಮಿನ ಡೆಡ್ ಎಕಾನಮಿ ಎಂದಿದ್ರು. ಈಗ ಅದೇ ಭಾರತದ ಎಕಾನಮಿಯ ಚರ್ಚೆ ವಿಶ್ವದಾದ್ಯಂತ ನಡೀತಾ ಇದೆ. ದಿನ ಬೆಳಗಾದ್ರೆ ಅಮೆರಿಕದಲ್ಲಿ ಭಾರತದ್ದೇ ಚರ್ಚೆ. ಟ್ರಂಪ್ಗೆ ಹುಚ್ಚಿಡಿದೋಗ್ಬಿಟ್ಟಿದೆ, ಬಾಡಿ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಆ ಸ್ವಾಮಿ ಏನ್ ಮಾತಾಡ್ತೀನಿ ಅನ್ನೋ ಪರಿಜ್ಞಾನನೇ ಇಲ್ಲದಂತೆ ಮಾತಾಡ್ತಾರೆ. ಮೆದುಳಿಗೂ ನಾಲಿಗೆಗೂ ಕನೆಕ್ಷನ್ ಕಟ್ ಆಗೋಗ್ಬಿಟ್ಟಿದೆ. ಆದಷ್ಟು ಬೇಗ ಮೆಂಟಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡೋದು ಬಹಳ ಅರ್ಜೆಂಟ್. ಈಗ ಕೆಲವೇ ಗಂಟೆಗಳ ಹಿಂದಷ್ಟೇ ಭಾರತ ಜಿಡಿಪಿಯ ಡಾಟಾ ಹೊರಬಿದ್ದಿದೆ. ಶರವೇಗದಲ್ಲಿ ಮುನ್ನುಗ್ತಾ ಇದೆ ಭಾರತದ ಅರ್ಥವ್ಯವಸ್ಥೆ. ಮೂಗಿನ ಮೇಲೆ ಬೆರಳಿಟ್ಕೊಂಡು ಬಿಟ್ಟ ಕಣ್ಣು ಬಿಟ್ಟಂತೆ ಇಡೀ ಪ್ರಪಂಚ ಭಾರತದತ್ತ ನೋಡ್ತಾ ಇದೆ ಈಗ. ಅದೇನ್ ಮೋಡಿ ಮಾಡಿದೆ ಭಾರತ? ಈ ರೀತಿಯ ಶರವೇಗ ಹೇಗೆ ಸಾಧ್ಯ ಆಯಿತು? ಪ್ರಪಂಚದಲ್ಲೇ ಅತಿ ವೇಗದಲ್ಲಿ ಬೆಳವಣಿಗೆ ಆಗ್ತಾ ಇರುವ ಅರ್ಥವ್ಯವಸ್ಥೆಯಾಗಿ ಭಾರತ ಹೊರಹೊಮ್ಮಿದೆ. ಇದು ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಪಡುವ ವಿಚಾರ. ಕೆಲವೇ ತಿಂಗಳುಗಳ ಹಿಂದೆ ಭಾರತದ ಅರ್ಥಶಾಸ್ತ್ರಜ್ಞರಾಗಿರ್ಬೋದು, ಪ್ರಪಂಚದ ಥಿಂಕ್ ಟ್ಯಾಂಕರ್ಗಳು, ಅಮೆರಿಕದ ದೊಡ್ಡ ದೊಡ್ಡ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು, ಅಷ್ಟೇ ಅಲ್ಲ ನಮ್ಮ ಭಾರತದ RBI ಏನಂತ ಪ್ರೊಜೆಕ್ಟ್ ಮಾಡಿತ್ತು? ಭಾರತದ ಅರ್ಥವ್ಯವಸ್ಥೆ ಈ ಸಾಲಲ್ಲಿ 2025-26ರಲ್ಲಿ ಶೇಕಡ 6.5ರಿಂದ 6.7ರ ದರದಲ್ಲಿ ಗ್ರೋತ್ ಆಗಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಇದಕ್ಕಿಂತ ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿದೆ ಕಾರಣಗಳು: ಟ್ರಂಪ್ ರ ಟ್ಯಾರಿಫು, ಉಕ್ರೇನ್ ರಷ್ಯಾ ವಾರು, ಇಂಡಿಯಾ ಪಾಕಿಸ್ತಾನ ವಾರು. ಭೂಮಿ ಆಕಾಶ ಒಂದು ಮಾಡಿದ್ರು ಭಾರತದ ಗ್ರೋತ್ ರೇಟು 6.5% ದಾಟೋದು ಕಷ್ಟ ಅಂತ ಪ್ರಪಂಚದ ನಾನಾ ಏಜೆನ್ಸಿಗಳು ಪ್ರಿಡಿಕ್ಟ್ ಮಾಡಿದ್ವು. ಆದ್ರೆ ಈಗ ಬಂದಿರೋ ಡಾಟಾ ನೋಡಿದ್ರೆ ನೀವು ದಂಗಾಗೋಗ್ತೀರಾ. 2025ರ ಫಸ್ಟ್ ಕ್ವಾರ್ಟರ್ ನಲ್ಲಿ ಭಾರತದ ಎಕಾನಮಿ 7.8% ಗ್ರೋತ್ ತೋರಿಸ್ತಾ ಇರೋದು. ಅದು ಟೈಮಿಂಗ್ ನೋಡಿ, ಅಮೆರಿಕ, ಚೈನಾ, ಜರ್ಮನಿ, ಪೂರ್ತಿ ಯುರೋಪಿಯನ್ ಎಕಾನಮಿ ಟಪ್ ಆಗೋಗಿದೆ. 1-1.5% ಗ್ರೋತ್ ಸಿಕ್ಕರೆ ಸಾಕಪ್ಪ, ನೆಗೆಟಿವ್ ಆಗೋದು ಬೇಡ ಅಂತ ಬೇಡಿಕೊಳ್ತಾ ಇದ್ದಾವೆ ಹಲವಾರು ದೇಶಗಳು. ಈ ಕಡೆ ಭಾರತ ಆಲ್ಮೋಸ್ಟ್ ಆಲ್ 8% ಗ್ರೋತ್ ರೇಟ್ ಅಲ್ಲಿ ಮುನ್ನುಗ್ಗುತ್ತಾ ಇದೆ. ನೀವು ಕೇಳ್ಬೋದು, ಚೈನಾದ ಎಕಾನಮಿ 4.5, 5, 5.5% ಗ್ರೋತ್ ರೇಟ್ ಇದೆ. ನಮ್ಮ ನಾಮಿನಲ್ GDP ಗೆ ಕಂಪೇರ್ ಮಾಡ್ಕೊಂಡ್ರೆ ಚೈನಾದ್ದು 20 ಟ್ರಿಲಿಯನ್ ಡಾಲರ್ ಇದೆ. 5% ಗ್ರೋತ್ ರೇಟ್ ತೋರಿಸಿದ್ರು ದೊಡ್ಡ ಅಮೌಂಟ್ ಆಗುತ್ತಲ್ಲ ಅಂತ ನೀವು ಕೇಳ್ಬೋದು. ಇಲ್ಲೇ ಇರೋದು ನೋಡಿ ಸಮಸ್ಯೆ. ಚೈನಾ ಕೊಡೋ ನಂಬರ್ಸ್ ನ ಭಾರತ ಅಲ್ಲ, ಪ್ರಪಂಚದಲ್ಲಿ ಯಾರೂ ನಂಬಲ್ಲ. ಅಲ್ಲಿರೋದು ಡಿಕ್ಟೇಟರ್ಶಿಪ್. ಹೇಳಿದ್ದೇ ಮಾತು, ಆಳಿದ್ದೇ ಆಡಳಿತ. ಅವ್ರು ಏನ್ ಅಂಕಿ ಸಂಖ್ಯೆಗಳನ್ನ ಕೊಡ್ತಾರೋ ಅದೇ ಫೈನಲ್. 4-5% ಗ್ರೋತ್ ರೇಟ್ ಇದೆ ಚೈನಾದ್ದು ಅಂತಾರೆ. ಆದ್ರೆ ಅದನ್ನ ಕಂಡಿರೋದು ಯಾರು? ಸಾಕಷ್ಟು ಇಂಡಿಪೆಂಡೆಂಟ್ ಅರ್ಥಶಾಸ್ತ್ರಜ್ಞರು ಹೇಳ್ತಾ ಇರೋದು, ಚೈನಾದ ಎಕಾನಮಿ ಕಳೆದ ಕೆಲವು ಕ್ವಾರ್ಟರ್ಗಳಿಂದ ಸ್ಟಾಗ್ನೆಂಟ್ ಆಗೋಗ್ಬಿಟ್ಟಿದೆ, ನಿಂತಿದೆ, ನಿಂತ ನೀರಾಗಿದೆ, ನೆಗೆಟಿವ್ ಆಗಿದೆ ಅಂತಾನು ಕೆಲವು ಅರ್ಥಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಗ್ರೋತ್ ಇಲ್ಲ, ಕಟ್ ಡೌನ್ ಆಗಿದೆ. ಪರಿಸ್ಥಿತಿ ಹೀಗಿರುವಾಗ ಭಾರತ 8% ಗ್ರೋತ್ ರೇಟ್ ತೋರಿಸ್ತಾ ಇದೆ ಅಂದ್ರೆ ಯೋಚನೆ ಮಾಡಿ ನೀವು, ನಮ್ಮ ಸಾಧನೆ ಕಡಿಮೆ ಅಲ್ಲ ಇದು. ಕಳೆದ ವರ್ಷ ಇದೇ ಸೇಮ್ ಪೀರಿಯಡ್ ಅಲ್ಲಿ ಭಾರತದ GDP growth 6.5% ಇತ್ತು. 8% ಅಂದ್ರೆ ಸುಮ್ನೆನಾ? ಬ್ರಹ್ಮಾಂಡ ಅಭಿವೃದ್ಧಿ ತೋರಿಸ್ತಾ ಇರೋದು ಭಾರತ. ನೆನ್ಪಿಡಿ, ಈ ಅಂಕಿಅಂಶಗಳು ಬರ್ತಾ ಇರೋದು ನಮ್ಮ ಮೇಲೆ ಟ್ಯಾರಿಫ್ ನ ಘೋಷಣೆ ಮಾಡಿದ ನಂತರ ಅಥವಾ ಟ್ಯಾರಿಫ್ ನಮ್ಮ ಮೇಲೆ ಬೀಳುತ್ತೆ ಅಂತ 2-3 ತಿಂಗಳ ಹಿಂದೆನೆ ಮುನ್ಸೂಚನೆ ಸಿಕ್ಕ ನಂತರ ಈ 7.8% ಗ್ರೋತ್ ರೇಟ್ ಹೊರಹೊಮ್ಮಿರೋದು. ನೀವು ಕೇಳ್ಬೋದು, ಟ್ಯಾರಿಫ್ ಸ್ಯಾಂಕ್ಷನ್ ಬಿದ್ದಿರೋದು 27ನೇ ತಾರೀಕು ಆಗಸ್ಟ್ ಇಂದ, ಆದ್ರೆ ಈ ಟ್ಯಾರಿಫ್ 50% ಭಾರತದ ಮೇಲೆ ಹಾಕಲಾಗತ್ತೆ ಅನ್ನುವ ಇಂಡಿಕೇಶನ್ಸ್ 2 ತಿಂಗಳ ಹಿಂದಿನಿಂದ ಇತ್ತು ತಾನೆ? ಆತಂಕದ ವಾತಾವರಣ ಅಂತೂ ಇತ್ತು ತಾನೆ? ಆ ಕರಿ ನೆರಳಿನಲ್ಲೇ 7.8% GDP growth ತೋರಿಸಿರೋದು ಭಾರತ. ನಮಗೆ ಅವಕಾಶ ಸಾಕಷ್ಟು ಸಿಕ್ತು. ಅಮೆರಿಕ ಬಿಟ್ಟು ಬೇರೆ ಬೇರೆ ಆಲ್ಟರ್ನೇಟಿವ್ ಮಾರ್ಕೆಟ್ ಗಳನ್ನ ತಲಾಶ್ ಮಾಡ್ತು ಭಾರತ. ಪೂರ್ತಿ ಅಮೆರಿಕ ತನ್ನ ಮಾರುಕಟ್ಟೆಯನ್ನ ಭಾರತಕ್ಕೆ ಮುಚ್ಚಿದ್ರೂ ನಮಗಾಗೋ ಲಾಸ್ ಏನು ಇಲ್ಲ. ಈಗ ಆಲ್ರೆಡಿ ಪ್ರಪಂಚದ 40ಕ್ಕೂ ಹೆಚ್ಚು ದೇಶಗಳೊಂದಿಗೆ ಮಾತುಕತೆಯಾಗಿದೆ. ಅಮೆರಿಕಕ್ಕೆ ಹೋಗ್ತಾ ಇದ್ದ ಮಾಲನ್ನ ಅಲ್ಲಿಗೆ ಕಳಿಸಲಾಗ್ತಾ ಇದೆ. ಬ್ರಿಟನ್ ಜೊತೆಗೆ ಈಗ ಆಲ್ರೆಡಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಿದೆ. ಅದು ಲಾಗು ಆಯ್ತು ಅಂದ್ರೆ ಈಗೇನು 7.8% GDP growth ಇದೆ, ಅದು 8.5% ಹತ್ತತ್ರ ಬಂದ್ರು ಯಾವುದೇ ಆಶ್ಚರ್ಯ ಇಲ್ಲ ನೆಕ್ಸ್ಟ್ ಕ್ವಾರ್ಟರ್ ನಲ್ಲಿ. ಯುರೋಪಿಯನ್ ಯೂನಿಯನ್ ನ 28 ದೇಶಗಳಿದಾವೆ. ಆ ಎಲ್ಲ ದೇಶಗಳಲ್ಲೂ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಗಾಗಿ ಮಾತುಕತೆ ಮಾಡ್ತಾ ಇದೆ ಭಾರತ. ಹಲವಾರು ದೇಶಗಳೊಂದಿಗೆ ಫೈನಲ್ ಸ್ಟೇಜ್ ಬಂದಿದೆ ಮಾತುಕತೆ. ಜರ್ಮನಿ ಮತ್ತು ಫ್ರಾನ್ಸ್ ಮೂಲಕ ಒತ್ತಡ ಏರ್ತಾ ಇದೆ ಭಾರತ ಯುರೋಪಿಯನ್ ಯೂನಿಯನ್ ಮೇಲೆ. 40 ಪ್ಲಸ್ 28, ಒಟ್ಟು 68 ದೇಶಗಳ ಮಾರ್ಕೆಟ್ ಭಾರತಕ್ಕೆ ಓಪನ್ ಆಗ್ತಾ ಇದೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇಂದಾಗಿ. ಅಮೆರಿಕದ ರೀತಿ ಯಾವುದೇ ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಇರೋದಿಲ್ಲ. ಆಲ್ರೆಡಿ ಚೀನಾ ಸಹ ಮಾರ್ಕೆಟ್ ನ ಓಪನ್ ಮಾಡಿದೆ ನಮಗಾಗಿ. ನಮ್ಮ ಮಾಲು ಅಲ್ಲಿಗೂ ಹೋಗ್ತಾ ಇದೆ. ಚೀನಾಕ್ಕೆ ಕಳೆದ 2 ತಿಂಗಳಿಂದ ನಮ್ಮ ರಫ್ತಿನ ಪ್ರಮಾಣ 18% ಇನ್ಕ್ರೀಸ್ ಆಗಿರೋದು. ಟ್ಯಾರಿಫ್ ಹಾಕಿದ ಅಮೆರಿಕಕ್ಕೆ ನಮ್ಮ ರಫ್ತಿನ ಪ್ರಮಾಣ 7.3% ಇನ್ಕ್ರೀಸ್ ಆಗಿರೋದು. ಏನಪ್ಪಾ ಕಡಿದು ಕಟ್ಟೆ ಹಾಕಿದ್ರಿ? ಟ್ಯಾರಿಫ್ ಸ್ಯಾಂಕ್ಷನ್ ಹಾಕಿ. ಅಮೆರಿಕ ಮತ್ತು ಟ್ರಂಪ್ ಮಾಡಿದ ತಪ್ಪೆಲ್ಲಿ? ಭಾರತದ ಎಕಾನಮಿನ ಡೆಡ್ ಅಂದಿದ್ದು. ಅದು ಪ್ರಧಾನಿ ಮೋದಿಗೆ ಈಗೋ ಹರ್ಟ್ ಮಾಡ್ತು. ತಕ್ಷಣ ಕಾರ್ಯಪ್ರವೃತ್ತರಾದ್ರು, ಎಕನಾಮಿಕ್ ರಿಫಾರ್ಮ್ಸ್ ಮಾಡಿದ್ರು. GST ನಲ್ಲೂ ಈಗ ಆಮೂಲಾಗ್ರ ಬದಲಾವಣೆಗಳು ಬರ್ತಾ ಇದಾವೆ. Just wait and see. MSME sector ನಲ್ಲಿ ಗುಡಿ ಕೈಗಾರಿಕೆಗಳಿಗೆ ಭಾರಿ ರಿಲೀಫ್ ಸಿಗ್ತಾ ಇದೆ. ಪ್ರೆಷರ್ ಯಾವಾಗ ಬರೋದು? ಚೈನಾದ ರೀತಿ ನಾವು ಜಾಸ್ತಿ ರಫ್ತಿನ ಮೇಲೆ ಡಿಪೆಂಡ್ ಆಗಿದ್ದಾಗ, ಸಿಕ್ಕಾಪಟ್ಟೆ ವಸ್ತುಗಳನ್ನು ಉತ್ಪಾದನೆ ಮಾಡಿ ಅದಕ್ಕೆ ಮಾರ್ಕೆಟ್ ಇಲ್ಲ ಅಂದಾಗ ಪ್ರೆಷರ್ ಬೀಳುತ್ತೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ನಮ್ಮದೇ 140 ಕೋಟಿ ಜನಸಂಖ್ಯೆ ಇರೋ ದೊಡ್ಡ ಮಾರ್ಕೆಟ್ ನಾವೇ ಬಳಸೋದು, ನಮ್ಮಲ್ಲೇ ಇರ್ತಕ್ಕಂತಹ ದೊಡ್ಡ ಮಾರ್ಕೆಟ್ ನ ನಾವು ಸರಿಯಾಗಿ ಬಳಸ್ಕೊಂಡ್ರೆ ಅಮೆರಿಕ ಅಲ್ಲ, ಅದ್ರ ಅಪ್ಪನ ಕೈಲೂ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ ಭಾರತದ ಎಕಾನಮಿನ. ಇದನ್ನ ಕೇಳಿದ್ರೆ ನೀವು ಹೆಮ್ಮೆ ಪಡ್ತೀರಾ. ಎಲ್ಲ G20 ದೇಶಗಳಿಗೂ ಕಂಪೇರ್ ಮಾಡಿದ್ರೆ ಭಾರತದ ಗ್ರೋತ್ ಜಾಸ್ತಿ ಇರೋದು. ಪ್ರಪಂಚದ ಅತಿ ಶಕ್ತಿಶಾಲಿ, ಅತಿ ಶ್ರೀಮಂತ 20 ದೇಶಗಳನ್ನ ಭಾರತ ಬೀಟ್ ಮಾಡಿರೋದು GDP growth ಅಲ್ಲಿ. ಚೀನಾದು 5.2%, ಇಂಡೋನೇಷ್ಯಾ 4.9, ಮಲೇಷಿಯಾ 4.4, ನಮ್ದು ನೋಡಿ 7.8 ರೀಚ್ ಆಗಿರೋದು. ಈ ಪಾಟಿಯ ಗ್ರೋತ್ ರೇಟ್ಗೆ ಕಾರಣ ನಮ್ಮಲ್ಲಿರ್ತಕ್ಕಂತಹ ಸರ್ವಿಸ್ ಇಂಡಸ್ಟ್ರಿ, IT, BT ಅಂತ ಸರ್ವಿಸ್ ಸೆಕ್ಟರ್ಗಳು. ಮೊದಲೆಲ್ಲ ಏನಾಗ್ತಾ ಇತ್ತು? 60-65% ನಮ್ಮ GDPಗೆ ಬೆನ್ನೆಲುಬು ಕೃಷಿಯಾಗಿತ್ತು. ಈಗ ಕೃಷಿಯ ಕೊಡುಗೆ GDPಗೆ ಕೇವಲ 18-19% ಮಾತ್ರ. ಅಂದ್ರೆ ನಾವು ರಿಸ್ಕ್ ನ ಸ್ಪ್ರೆಡ್ ಮಾಡಿದ್ದೇವೆ. ಅಂದ್ರೆ ಈ ಹಿಂದಿನಂತೆ ನಮ್ಮ ಆದಾಯ ಕೇವಲ ಕೃಷಿಯನ್ನೇ ಡಿಪೆಂಡ್ ಆಗಿಲ್ಲ, ಎಲ್ಲ ಕ್ಷೇತ್ರದಲ್ಲೂ ಭಾರತ ಗ್ರೋತ್ ತೋರಿಸ್ತಾ ಇದೆ. ಇದೇ ನೋಡಿ 7.8 GDP growth ನ ಸಕ್ಸಸ್ಗೆ ಕಾರಣ. ಇದು ನಮಗೆ ಟ್ಯಾರಿಫ್ ಮಧ್ಯೆ ಮರುಭೂಮಿನಲ್ಲಿ ಓಯಸಿಸ್ ಸಿಕ್ಕಂತಹ ಸಂತೋಷದ ವಿಚಾರ. ಮುಂಬರುವ ಕ್ವಾರ್ಟರ್ಗಳಲ್ಲಿ 0.5, 0.6% ಕಡಿಮೆ ಆದ್ರೂ ಸಹ ಅರೌಂಡ್ 7% ಗ್ರೋತ್ ರೇಟ್ ಅಲ್ಲಿ ಭಾರತ ಇದ್ದೇ ಇರುತ್ತೆ. ಇದು ಕೇವಲ ಸರ್ಕಾರದ ಮಟ್ಟದಲ್ಲಿ ಮಾಡಿದ್ರೆ ದೇಶ ಮುಂದುವರಿಯಲ್ಲ. ಪ್ರತಿಯೊಬ್ಬ ಪ್ರಜೆಗಳು ತಮ್ಮ ಕರ್ತವ್ಯವನ್ನು ಅರಿತುಕೊಳ್ಳಬೇಕು. ತಮ್ಮ ಸಣ್ಣ ಪುಟ್ಟ, ತಮ್ಮ ಕೈಲಾದಷ್ಟು, ಅದು ಚಿಕ್ಕ ಪುಟ್ಟ ಕೊಡುಗೆಗಳಾಗಿರ್ಬೋದು, ದೇಶದ ಅರ್ಥವ್ಯವಸ್ಥೆಗೆ ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು. ಇದೇ ಪ್ರತಿಪಕ್ಷ ಮತ್ತು ರಾಹುಲ್ ಗಾಂಧಿ ಅವರು ಮೇಕ್ ಇನ್ ಇಂಡಿಯಾದ ಮಜಾಕ್ ಮಾಡ್ತಾ ಇದ್ರು. ಇವತ್ತು ನಮ್ಮ ಭಾರತ 7.8% growth rate achieve ಮಾಡಿದೆ ಅಂದ್ರೆ ಅದರ ಹಿಂದ್ಗಡೆ ಮೇಕ್ ಇನ್ ಇಂಡಿಯಾದ ಪ್ರಭಾವಳಿ ಜಾಸ್ತಿ ಇದೆ. ವಿದೇಶಿ ವಸ್ತುಗಳ ಬಹಿಷ್ಕಾರ ಶುರುವಾಗಬೇಕು. ಎಲ್ಲ ಭಾರತದಲ್ಲೇ ಪ್ರೊಡ್ಯೂಸ್ ಆಗಿರುವ Make in India, Made in India ವಸ್ತುಗಳನ್ನೇ purchase ಮಾಡಬೇಕು. ಹಾಗಾದ್ರೆ ಮಾತ್ರ ಈ ಅಹಂಕಾರಿ ಅಮೆರಿಕದಂತಹ ದೇಶಗಳಿಗೆ ಪಾಠ ಕಲಿಸೋದಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಮತ್ತದೇ ಜಿ ಹುಜೂರ್ ಅನ್ಕೊಂಡು ಹೋಗ್ಬೇಕಾಗತ್ತೆ. ಅವರ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತಾ ಹೋದ್ರೆ ಕಂಡೀಷನ್ ಗಳನ್ನ ಹಾಕ್ತಾ ಹೋಗ್ತಾರೆ, ನಮ್ಮ ಮೇಲೆ ಸವಾರಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಈಗ ನಮಗೆ ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಬರ್ಬೋದು, ನೋವಾಗ್ಬೋದು. ಇದನ್ನೆಲ್ಲ ಸಹಿಸಿಕೊಂಡು ನಮ್ಮವರನ್ನೇ ಬೆಳೆಸೋದ್ರಿಂದ ಮುಂದೆ ಇದರ ಫಲ ಬಹಳ ದೊಡ್ಡದಿದೆ. ಒಂದು ಚಿಕ್ಕ ಪಿನ್ ಖರೀದಿ ಮಾಡಿದ್ರು ಅದು ಮೇಡ್ ಇನ್ ಇಂಡಿಯಾ ಆಗಿರ್ಬೇಕು. ಈ ಆಲೋಚನೆ ಬಂತು ಅಂದ್ರೆ ಈಗಿರುವ single digit growth rate double digit ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಟ್ರಂಪ್ ಅಲ್ಲ, ಅವ್ರ ಅಪ್ಪ ಬಂದ್ರು ಏನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.